ಎಷ್ಟು ಅದ್ಭುತವಾಗಿದೆ ಅಂದರೆ ಈ ಮೂರ್ತಿ ಅತ್ಯಂತ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂತಹ ಮಹಿಷಾಸುರ ಮರ್ದಿನಿ ಶಿಲ್ಪ ಇದು. ಕೆಲವೇ ದೇವಸ್ಥಾನಗಳಲ್ಲಿ ಮಾತ್ರ ನಮಗೆ ಇಷ್ಟು ಸುಂದರವಾಗಿರುವಂತಹ ಗಣಪತಿ ಮೂರ್ತಿ ಕಾಣುತ್ತೆ. ಸೊ ಇಲ್ಲೂ ಕೂಡ ಇಂಥ ಒಂದು ಗಣಪತಿ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಊರಿನ ಸುತ್ತ ರಾಜಬೀದಿಗಳು, ಹಾಗೂ ಒಂದೊಂದು ಮಧ್ಯದಲ್ಲಿ ದೇವಸ್ಥಾನ, ಬಲಭಾಗದಲ್ಲಿ ಅಗ್ರಹಾರ, ಎಡಭಾಗ ಹಿಂಭಾಗದಲ್ಲಿ ಕ್ಷತ್ರಿಯರು, ಹೀಗೆ ಹಲವಾರು ಜನ, ಸುಮಾರು ಹದಿನೆಂಟು ಕೋಮುಗಳು ಈ ಊರಿನಲ್ಲಿ ವಾಸ ಇತ್ತು.
ಇದು ವೈಖಾನಸ ಆಗಮದಲ್ಲಿ ಪುರಾತನದಲ್ಲೂ ನಡ್ಕೊಂಬಂದಿರತಕ್ಕಂಥ ಒಂದು <clears throat> ದೊಡ್ಡ ತಿರುಪತಿ ಆಂಧ್ರದಲ್ಲಿ ಶ್ರೀನಿವಾಸನಿಗೆ ಯಾವ ಥರ ಆಗಮಾದಿಗಳು ಅಥವಾ ಉತ್ಸವಾದಿಗಳು, ಹೋಮ ಹೋಮಗಳು ಯಾವ ನಡೀತದೆ, ಆ ಒಂದು ರೀತಿಯೊಳಗೆ ನಡ್ಕೊಂಬಂದಿರತಕ್ಕಂಥ ಇದು ವೈಖಾನಸಾಗಮ ಅಂತಕ್ಕಂಥ ದೇವಸ್ಥಾನ.
ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ Just Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ವಿಶೇಷವಾಗಿರುವಂತಹ ಒಂದು ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತೀನಿ. ಈ ದೇವಸ್ಥಾನ ಇರೋದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ. ತಿಪಟೂರು ತಾಲೂಕಿನಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಊರಿದು. ಈ ಊರಿನ ಹೆಸರು ಹೊನ್ನವಳ್ಳಿ. ನೋಡಿ, ಈ ಊರಿಗೆ ಸುಮಾರು ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ. ಅಷ್ಟು ಪ್ರಾಚೀನವಾದಂತಹ ಒಂದು ಊರು. ಮತ್ತು ಇನ್ನೊಂದು ವಿಶೇಷವೇನು ಅಂದರೆ, ಇಲ್ಲಿನ ಶಾಸನಗಳಲ್ಲಿ ಈ ಊರನ್ನ ಹೊನ್ನವಳ್ಳಿ ಸೀಮೆ ಅಂತ ಕರೆದಿದ್ದಾರೆ. ಅಂದರೆ ಅಷ್ಟು ಪ್ರಾಚೀನ ಕಾಲದಿಂದ ಕೂಡ ಈ ಒಂದು ಊರಿಗೆ ಹೊನ್ನವಳ್ಳಿ ಅನ್ನೋ ಹೆಸರೇ ಉಳ್ಕೊಂಡಿದೆ. ತುಂಬ ಗ್ರೇಟ್ ಇದು. ಇಂಥ ಒಂದು ಊರಿನ ಮಧ್ಯೆ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂಭಾಗದಲ್ಲಿ ಇವತ್ತು ನಾನು ನಿಂತ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು ಊರಿನಲ್ಲಿ ಇದಿಷ್ಟೇ ಅಲ್ಲದೆ ಇನ್ನೂ ಹಲವಾರು ಪ್ರಾಚೀನ ದೇವಸ್ಥಾನಗಳಿದ್ದಾವೆ, ಶಾಸನಗಳಿದ್ದಾವೆ, ವೀರಗಲ್ಲುಗಳಿದ್ದಾವೆ. ಸೊ ಅದೆಲ್ಲವನ್ನು ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಳ್ಳೋಣ. ಸದ್ಯಕ್ಕೆ ಈ ಒಂದು ದೇವಸ್ಥಾನವನ್ನು ನೋಡೋಣ ಯಾವ ಥರ ಇದೆ ಅಂತ. ಲಕ್ಷ್ಮೀನಾರಾಯಣ ದೇವಸ್ಥಾನ, ಈ ದೇವಸ್ಥಾನದ ಒಳಭಾಗ ಹೇಗಿದೆ, ಇದರ ಹಿಂದಿನ ಇತಿಹಾಸ ಏನು, ಇಲ್ಲಿನ ಮೂರ್ತಿ ಶಿಲ್ಪಗಳು ಯಾವುವು, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ ನೋಡಿ, ಹೊನ್ನವಳ್ಳಿ ಗ್ರಾಮ ತುಂಬ ಸುಂದರವಾಗಿರುವಂಥ ಒಂದು ಪ್ರಾಚೀನ ಗ್ರಾಮ. ಬ್ರಿಟಿಷರ ಕಾಲಕ್ಕೆ ಇದೊಂದು ತಾಲೂಕು ಕೇಂದ್ರ ಆಗಿತ್ತು. ನಂತರ ಇದು ತಿಪಟೂರು ತಾಲೂಕಿಗೆ ಸೇರಿಕೊಳ್ತು. ನೋಡಿ, ಈ ದೇವಸ್ಥಾನ ಲಕ್ಷ್ಮೀನಾರಾಯಣ ದೇವಸ್ಥಾನ ನಮಗೆ ಊರೊಳಗಡೆ ಬರ್ತಾ ಇದ್ದಂಗೆ ಎದುರಿಗೆ ಕಾಣುತ್ತೆ. ಇದು ಮುಂಭಾಗದಲ್ಲಿ ಒಂದು ಪ್ರವೇಶ ದ್ವಾರ ಇದೆ, ಅಂದರೆ ನಾವು ಮಹಾದ್ವಾರ ಅಂತ ಕರಿತೀವಿ. ಇದು ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ಮಹಾದ್ವಾರ. ನೀವು ಕೆಳಭಾಗದಲ್ಲಿ ನೋಡ್ಬೋದು, ಈ ಕಡೆ ಎರಡು ಕಡೆ ಸೋಪಾನ ಮೆಟ್ಲು ಹತ್ಕೊಂಡು ಹೋಗ್ಬೋದು, ಎರಡು ಕಡೆ ಜಗಲಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಮೇಲ್ಭಾಗದಲ್ಲಿ ಗಾರೆ ಶಿಲ್ಪಗಳನ್ನು ಕೂಡ ನಾವು ನೋಡ್ಬೋದು. ಈ ಮಹಾದ್ವಾರವನ್ನು ದಾಟಿ ಒಳಗಡೆ ಹೋಗಿದ್ರೆ ನಮಗೆ ಕಾಣೋದು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ. ನೋಡಿ, ಈ ದೇವಾಲಯ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿದೆ.
ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗಿದೆ ದೇವಸ್ಥಾನವನ್ನು. ದೇವಸ್ಥಾನದ ಸುತ್ತಲೂ ಎಲ್ಲ ಸ್ವಲ್ಪ ಹುಲ್ಲು ಬೆಳ್ಕೊಂಡಿದೆ. ಇದೆಲ್ಲ ಸ್ವಲ್ಪ ನೀಟಾಗಿ ಇಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ದೇವಸ್ಥಾನದ ಆವರಣ. ಸುತ್ತ ವಿಶಾಲವಾದಂತಹ ಜಾಗ ಇದೆ. ಸುತ್ತಲೂ ಒಂದು ಕಾಂಪೌಂಡನ್ನು ಹಾಕಿ ಸಂರಕ್ಷಣೆಯನ್ನು ಮಾಡಲಾಗಿದೆ. ನೋಡಿ, ಇದು ದೇವಸ್ಥಾನದ ಮುಂಭಾಗ. ನಾವು ಮುಂಭಾಗದಿಂದ ನೋಡಿದ್ರೆ ಇದು ನಮಗೆ ಒಂದು ಹೊಯ್ಸಳ ದೇವಸ್ಥಾನ ಅಂತ ಅನಿಸೋದಿಲ್ಲ. ಇದು ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ಮಂಟಪ, ಮುಖಮಂಟಪ ಇದು. ಈ ಮುಖಮಂಟಪದಲ್ಲೂ ಕೂಡ ನಾವು ಮೇಲ್ಭಾಗದಲ್ಲಿ ಗಾರೆ ಶಿಲ್ಪಗಳನ್ನು ನೋಡಬಹುದು. ಇದರ ಹಿಂಭಾಗಕ್ಕೆ ನಮಗೆ ಮೂಲ ಹೊಯ್ಸಳ ದೇವಸ್ಥಾನ ಕಾಣುತ್ತೆ. ನೋಡಿ, ಅದಕ್ಕೂ ಮೊದಲು ಇದೇ ದೇವಾಲಯದ ಆವರಣದಲ್ಲಿ ಕೆಲವು ಉತ್ಸವ ಮಂಟಪಗಳು ಮತ್ತು ಒಂದು ಬೃಂದಾವನ ಕೂಡ ಇದೆ. ನೋಡಿ, ಈ ಕಡೆಯಿಂದ ಕೂಡ ದೇವಸ್ಥಾನವನ್ನು ನಾವು ಪ್ರವೇಶ ಮಾಡಬಹುದು. ಅದಕ್ಕೂ ಮೊದಲು ದೇವಸ್ಥಾನದ ಹೊರಭಾಗ ಹೇಗಿದೆ ಅಂತ ಈ ಕಡೆಯಿಂದ ನೋಡೋಣ. ನೋಡಿ, ಇದೆಲ್ಲ ವಿಜಯನಗರ ಕಾಲದಲ್ಲಿ ಸೇರಿಸಿರುವಂತಹ ಮಂಟಪಗಳು. ನಮಗೆ ಈ ರೀತಿ ಹಲವಾರು ಹೊಯ್ಸಳ ದೇವಸ್ಥಾನಗಳಲ್ಲಿ ಕಾಣುತ್ತೆ. ಹಿಂಭಾಗದಲ್ಲಿ ಮೂಲ ಹೊಯ್ಸಳ ದೇವಸ್ಥಾನ ಇರುತ್ತೆ. ಅದರ ಮುಂಭಾಗಕ್ಕೆ ವಿಜಯನಗರ ಕಾಲದಲ್ಲಿ ಎಕ್ಸ್ ಎಕ್ಸ್ಟೆನ್ಷನ್ ಅಂದರೆ ಎಕ್ಸ್ಪೆನ್ಷನ್ ಮಾಡಿರ್ತಾರೆ, ಹೊಸದಾಗಿ ಮುಖಮಂಟಪ ಮುಖಮಂಟಪಗಳನ್ನು ಕಟ್ಟಿ. ಅದೇ ರೀತಿ ಇಲ್ಲೂ ಕೂಡ ಇದೆ. ನೋಡಿ, ಇದು ಮೂಲ ಹೊಯ್ಸಳ ದೇವಸ್ಥಾನ. ನೋಡಿ, ನಮಗೆ ಸ್ಪಷ್ಟವಾಗಿ ಸುಮಾರೊಂದು ಮೂರು ನಾಲ್ಕು ಅಡಿ ಎತ್ತರದ ಜಗತಿ ಇದೆ. ಆ ಜಗತಿಯ ಮೇಲ್ಭಾಗದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ನೋಡಿ, ಸಂಪೂರ್ಣವಾಗಿ ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ದೇವಾಲಯ. ನೋಡಿ, ದೇವಾಲಯದ ಒಳಭಾಗಕ್ಕೆ ಹೋಗೋಕೆ ಮೊದಲು ಹೊರಭಾಗವನ್ನು ನೋಡ್ಬಿಡೋಣ. ನೋಡಿ, ಇದು ಏಕಕೂಟ ದೇವಸ್ಥಾನ. ಏಕಕೂಟ ಅಂದರೆ ಒಂದೇ ಗರ್ಭಗುಡಿ ಇರುವಂತಹ ಒಂದು ದೇವಸ್ಥಾನ. ನೋಡಿ, ಇದು ಜಗತಿ. ಇದು ಸಾಮಾನ್ಯವಾಗಿ ನಮಗೆ ಬೇಲೂರು, ಹಳೆಬೀಡು, ಸೋಮನಾಥಪುರ ಈ ದೇವಸ್ಥಾನಗಳಲ್ಲಿ ನಾವು ಈ ಒಂದು ಜಗತಿಯ ರಚನೆಯನ್ನು ಕಾಣ್ತೀವಿ. ಇನ್ನೂ ಒಂದು ವಿಶೇಷ ಏನಪ್ಪ ಈ ದೇವಸ್ಥಾನದ್ದು ಅಂದರೆ, ನೋಡಿ, ನಮಗೆ ಬೇರೆ ದೇವಸ್ಥಾನಗಳಲ್ಲಿ ಗೋಡೆಗಳಲ್ಲಿ ಈ ಲೀಲಾಮೂರ್ತಿಗಳನ್ನು ಕಾಣ್ತೀವಿ. ಅಂದರೆ ಗೋಡೆಗಳಲ್ಲಿ ಶಿಲೆಗಳನ್ನು ಅಳವಡಿಸಿ ಅದರಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ ಇದಕ್ಕೆ ಸಂಬಂಧಪಟ್ಟಂತಹ ಶಿಲ್ಪಗಳನ್ನು ಕೆತ್ತನೆ ಮಾಡಿರ್ತಾರೆ. ಆದರೆ ಈ ದೇವಸ್ಥಾನದ ಪಟ್ಟಿಕೆಗಳೆಲ್ಲ ಖಾಲಿ ಇದೆ. ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು ಐದು ಪಟ್ಟಿಕೆಗಳಿದೆ. ಐದು ಪಟ್ಟಿಕೆಗಳು ಖಾಲಿ ಇದೆ. ಅದರ ಮೇಲ್ಭಾಗದಲ್ಲಿ ಲೀಲಾಮೂರ್ತಿಗಳು ಅಂತ ಕೆತ್ತನೆ ಮಾಡ್ತಿದ್ರು. ಆದರೆ ಇಲ್ಲಿ ಶಿಲೆಗಳನ್ನು ಅಳವಡಿಸಿದ್ರು ಕೂಡ ಅದನ್ನು ಏನು ಕೆತ್ತನೆ ಮಾಡದೆ ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ಇದೊಂದು ಅಪೂರ್ಣ ಕೆತ್ತನೆ ಅಂತಲೇ ಹೇಳ್ಬೋದು. ಸೊ ಹೊರಭಿತ್ತಿ ನಮಗೆ ಸಂಪೂರ್ಣವಾಗಿ ಏನೂ ಕೆತ್ತನೆ ಇಲ್ಲದೆ ಹಾಗೇ ಇದೆ. ಆದರೆ ಅಲ್ಲಲ್ಲಿ ಮಧ್ಯದಲ್ಲಿ ನಾವು ಕುಡ್ಯ ಸ್ತಂಭಗಳಂತ ಕಾಣ್ತೀವಿ. ಆ ಕುಡ್ಯ ಸ್ತಂಭಗಳನ್ನು ನಾವು ನೋಡಬಹುದು. ನೋಡಿ, ಈ ಭಾಗದಲ್ಲಿ ಈ ಭಾಗ ನವರಂಗ ಭಾಗ, ಒಳಭಾಗದಲ್ಲಿ ನಾವು ನಾಲ್ಕು ಕಂಬಗಳನ್ನು ಕಾಣ್ತೇವೆ. ಆ ನಾಲ್ಕು ಕಂಬಗಳಿರುವಂತಹ ನವರಂಗ ಭಾಗ ಇದು. ಅದರ ಹಿಂಭಾಗಕ್ಕೆ ಕಾಣೋದು ನಮಗೆ ಮುಖ್ಯ ಗರ್ಭಗುಡಿ. ನೋಡಿ, ಇದು ಕೂಡ ವಿಜಯನಗರ ಕಾಲದಲ್ಲಿ ಅಲ್ಲಲ್ಲಿ ಜೀರ್ಣೋದ್ಧಾರ ರಿಪೇರಿ ಮಾಡಿರುವಂತಹ ಕುರುಹುಗಳು ಕಾಣುತ್ತೆ. ಯಾಕಂದರೆ ಗಾರೆ ಗಾರೆಯಿಂದ ಅದನ್ನು ಮುಚ್ಚಿರುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಲ್ಲಿ. ಸೊ ವಿಜಯನಗರ ಕಾಲದಲ್ಲೂ ಸಾಕಷ್ಟು ರಿಪೇರಿ ಕೆಲಸಗಳಾಗಿದೆ ಇಲ್ಲಿ. ಇದು ಗರ್ಭಗುಡಿ ಇರುವಂತಹ ಭಾಗ ಇದು. ಆ ಗರ್ಭಗುಡಿನಲ್ಲಿ ಸುಂದರವಾದಂತಹ ಲಕ್ಷ್ಮೀನಾರಾಯಣ ಮೂರ್ತಿ ಇದೆ. ಅದನ್ನು ಆಮೇಲೆ ನೋಡೋಣ ಈ ವಿಡಿಯೋದಲ್ಲಿ. ನೋಡಿ, ದೂರದಿಂದ ದೇವಸ್ಥಾನ ಯಾವ ರೀತಿ ಕಾಣುತ್ತೆ ಅಂತ ನೀವು ನೋಡ್ಬೋದು. ನೋಡಿ ನೋಡಿ ದೇವಸ್ಥಾನದ ಹಿಂಭಾಗವನ್ನು ನೋಡಿದ್ವಿ. ದೇವಸ್ಥಾನದ ಮೂಲ ಇದು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಒಂದು ದೇವಸ್ಥಾನ. ಆದರೆ ನಮಗೆ ಈ ದೇವಸ್ಥಾನ ಯಾವಾಗ ನಿರ್ಮಾಣ ಆಯಿತು ಅನ್ನೋದಕ್ಕೆ ಸ್ಪಷ್ಟವಾದ ದಾಖಲೆಗಳಿಲ್ಲ. ಆದರೆ ಇದು ಹದಿಮೂರು ಇಲ್ಲ ಹನ್ನೆರಡು ಹನ್ನೆರಡನೇ ಶತಮಾನದ ಕೊನೆಯಲ್ಲಿ ನಿರ್ಮಾಣ ಆಗಿರುವಂತಹ ಸಾಧ್ಯತೆ ಇದೆ. ಆದರೆ ಇಲ್ಲಿ ನಮಗೆ ಹೊಯ್ಸಳರ ಶಾಸನಗಳು ಇಲ್ಲದೇ ಇದ್ದರೂ ಕೂಡ ನಮಗೆ ವಿಜಯನಗರ ಕಾಲದ ಎರಡು ಶಾಸನಗಳು ದಾಖಲಾಗಿದ್ದಾವೆ. ಅದರಲ್ಲಿ ಏನು ಮಾಹಿತಿ ಇದೆ ಅನ್ನೋದನ್ನು ನೋಡೋಣ. ದೇವಸ್ಥಾನದ ಒಳಭಾಗಕ್ಕೆ ಈಗ ಹೋಗೋಣ. ಸೊ ಈ ಕಡೆ ಒಂದು ಪ್ರವೇಶ ದ್ವಾರ ಇದೆ. ಸೊ ಇಲ್ಲಿ ಬಾಗಿಲು ಹಾಕಿದ್ದಾರೆ. ಈ ಕಡೆಯಿಂದ ಮೆಟ್ಲಿದೆ. ಸೊ ಇಲ್ಲಿಂದ ಹೋಗೋಣ. ದೊಡ್ಡ ಈ ಕಡೆಯಿಂದ ಮೇಲೆ ಹತ್ತೋಗೋದಕ್ಕೆ ಮೆಟ್ಲನ್ನು ಮಾಡಿದ್ದಾರೆ. ಇದು ಎರಡೂ ಕಡೆಯಿಂದ ನಾವು ದೇವಸ್ಥಾನವನ್ನು ಪ್ರವೇಶ ಮಾಡಬಹುದು. ನೋಡಿ, ಇದು ವಿಜಯನಗರ ಕಾಲದಲ್ಲಿ ಸೇರ್ಪಡೆಯಾದಂತಹ ಒಂದು ಮುಖಮಂಟಪ. ಈ ಮುಖಮಂಟಪದ ಒಳಭಾಗದಲ್ಲಿ ದೇವಸ್ಥಾನ ಇದೆ. ನೋಡಿ, ಇದು ಕೂಡ ವಿಜಯನಗರ ಕಾಲದಲ್ಲಿ ನಿರ್ಮಾಣವಾದಂತಹ ಒಂದು ಪ್ರವೇಶ ದ್ವಾರ. ಸೊ ಇದರ ಒಳಭಾಗಕ್ಕೆ ಹೋದರೆ ನಮಗೆ ಮುಖ್ಯವಾಗಿ ಎರಡು ಕಡೆ ಎರಡು ಗ್ರಾನೈಟ್ ಕಲ್ಲಿನ ಕಂಬಗಳು ಇದೆ. ಅದನ್ನು ದಾಟಿ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗೆ ನಮಗೆ ಹೊಯ್ಸಳ ಶೈಲಿಯ ಎರಡು ಕಂಬಗಳು ಕಾಣುತ್ತೆ. ಅಂದರೆ ಇಲ್ಲಿರುವಂತಹ ಎರಡು ಗ್ರಾನೈಟ್ ಕಂಬಗಳಿಗೆ ಮೊದಲು ಇನ್ನೂ ಎರಡು ಕಂಬಗಳಿದ್ದಿರಬಹುದು. ಅದು ಮುಖಮಂಟಪ ಥರ ಹೊಯ್ಸಳರ ಕಾಲದಲ್ಲಿ ಇತ್ತು. ಇದು ಮುಖಮಂಟಪದ ಕಂಬಗಳಾಗಿದ್ವು. ಇದು ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ. ಮುಖ್ಯ ಪ್ರವೇಶ ದ್ವಾರ ಇದು ಮುಖಮಂಟಪದ ಭುವನೇಶ್ವರಿ. ನೋಡಿ, ಒಂದು ಕಾಲಕ್ಕೆ ಮುಖಮಂಟಪವಾಗಿದ್ದಂತಹ ಇದು ಈಗ ದೇವಸ್ಥಾನದ ಒಳಭಾಗದಲ್ಲಿದೆ. ಇಲ್ಲಿಂದ ಮುಂದಕ್ಕೆ ವಿಜಯನಗರ ಕಾಲದಲ್ಲಿ ಮಂಟಪವನ್ನು ನಿರ್ಮಾಣ ಮಾಡಲಾಗಿದೆ. ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರದಿಂದ ನಾವು ಒಳಭಾಗಕ್ಕೆ ಬರ್ತಾ ಇದ್ದಾಗೆ ನಮಗೆ ಹೊಯ್ಸಳ ಶೈಲಿಯ ನವರಂಗ ಕಾಣುತ್ತೆ. ಸಾಮಾನ್ಯವಾಗಿ ಎಲ್ಲ ಹೊಯ್ಸಳ ದೇವಸ್ಥಾನಗಳಲ್ಲಿ ಇರುವಂತೆ ಇಲ್ಲೂ ಕೂಡ ಗರ್ಭಗುಡಿ, ಶುಕನಾಸ, ಅದರ ಮುಂಭಾಗಕ್ಕೆ ನವರಂಗ ಇದೆ. ಸೊ ಈ ನವರಂಗದಲ್ಲಿರುವಂತಹ ಕಂಬಗಳು ತುಂಬ ಸುಂದರವಾಗಿದ್ದಾವೆ. ಈ ಕಂಬಗಳನ್ನು ತಿರುಗಣೆ ಯಂತ್ರ ಅಂದರೆ ಲೇತ್, ಆ ಲೇತ್ ಮಿಷಿನ್ನಲ್ಲಿ ಕಡ್ದಿರುವಂಥ ಕಂಬಗಳಿವು. ಯಾಕಂದರೆ ಇದು ಸಾಮಾನ್ಯವಾದ ಕೈಗಳಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇಷ್ಟು ಪರ್ಫೆಕ್ಷನ್ ಬರೋದಿಲ್ಲ. ಆದರೆ ಇದೆಲ್ಲ ಕಂಬಗಳು ಲೇತ್ ಮಿಷಿನಲ್ಲಿ ಮಾಡಿರುವಂಥ ಕಂಬಗಳು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಟ್ಟು ನಾಲ್ಕು ಕಂಬಗಳಿರೋದ್ರಿಂದ ಈ ಒಂದು ಭಾಗ ನವರಂಗ ಅಂತ ವಿಂಗಡಣೆ ಆಗುತ್ತೆ. ನವ ಅಂದರೆ ಒಂಬತ್ತು. ಆ ಒಂಬತ್ತು ಭಾಗಗಳಾಗಿ ವಿಂಗಡಣೆ ಆಗೋದ್ರಿಂದ ಇಲ್ಲಿ ಚಾವಣಿಯಲ್ಲೂ ಕೂಡ ನಮಗೆ ಒಂಬತ್ತು ವಿತಾನಗಳು ಅಥವಾ ಒಂಬತ್ತು ಭುವನೇಶ್ವರಿಗಳು ಕಾಣಿಸ್ತವೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿರುವಂತಹ ಒಂದು ಭುವನೇಶ್ವರಿ ಎಷ್ಟು ಸುಂದರವಾಗಿ ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಹೊಯ್ಸಳರ ಕಾಲದ ಭುವನೇಶ್ವರಿಗಳು ವಿವಿಧ ವಿನ್ಯಾಸಗಳನ್ನು ಒಳಗೊಂಡಿರ್ತವೆ. ಕೆಲವು ಆಯತಾಕಾರವಾಗಿ, ವೃತ್ತಾಕಾರವಾಗಿ, ಚೌಕಾಕಾರವಾಗಿ ಇರುವಂಥ ಭುವನೇಶ್ವರಿಗಳು ನಮಗೆ ತುಂಬ ದೇವಸ್ಥಾನಗಳಲ್ಲಿ ಕಾಣಿಸುತ್ತೆ. ಆದರೆ ಇದೆಲ್ಲವನ್ನು ಆಗಿನ ಶಿಲ್ಪಿಗಳು ಒಂದು ಭುವನೇಶ್ವರಿ ಇನ್ನೊಂದರಂತ ಇರದೆ ಯೂನಿಕ್ನೆಸ್ಸನ್ನು ಕಾಯ್ಕೊ ಕಾಯ್ದುಕೊಳ್ತಾ ಇದ್ರು. ಆ ರೀತಿಯಾಗಿ ಆ ಶಿಲ್ಪಿಗಳು ಈ ವಿಧಾನಗಳನ್ನು ಮಾಡ್ತಿದ್ರು. ತುಂಬ ಕಡೆ ದೇವಸ್ಥಾನಗಳಲ್ಲಿ ಈ ತ ಈ ಥರದ ವಿಧಾನಗಳ ಸುತ್ತಲೂ ಅಷ್ಟದಿಕ್ಪಾಲಕರು, ದೇವಿಯರು, ದೇವರು, ನರ್ತಕರು, ವಾದ್ಯಗಾರರು, ಮತ್ತು ಯಕ್ಷರು, ಗಂಧರ್ವರು, ಕಿನ್ನರು, ಅಷ್ಟದಿಕ್ಪಾಲಕರು ಇವರನ್ನೆಲ್ಲ ಕೆತ್ತನೆಯನ್ನು ಮಾಡಿರ್ತಿದ್ರು. ಅಂತ ಒಂದು ಅದ್ಭುತವಾದ ಶಿಲ್ಪಕಲೆ ನಮ್ಮ ಹೊಯ್ಸಳ ದೇವಸ್ಥಾನಗಳದ್ದು. ಇಲ್ಲೂ ಕೂಡ ಒಂದು ನೋಡ್ತಾ ಇದ್ದೀರಾ ಯಾವ ರೀತಿ ಈ ಒಂದು ರಚನೆಯನ್ನು ಸಂಯೋಜನೆ ಮಾಡಿ ಇಲ್ಲಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಈಗಿನ ಮಾಡ್ರನ್ ಮಿಷಿನರಿಗೂ ಕೂಡ ಇಷ್ಟು ಸ್ಪಷ್ಟತೆಯನ್ನು ಕಾಯ್ದುಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ಗೋಡೆಯಲ್ಲಿ ಒಂದು ಅರ್ಧ ಕಂಬ ಇದೆ. ಇದು ಅರ್ಧ ಕಂಬ ಅಂದರೆ ಗೋಡೆಯಲ್ಲಿ ಸೇರಿಸಿರುವಂಥ ಕಂಬಗಳನ್ನ ನಾವು ಅರ್ಧ ಕಂಬಗಳು ಅಂತ ಕರಿತೀವಿ. ಈ ಭಾಗಕ್ಕೆ ಮಾತ್ರ ನಮಗೆ ಕೆತ್ತನೆ ಇರುತ್ತೆ, ಒಳಭಾಗದಲ್ಲಿ ಒರಟು ಕಲ್ಲಿರುತ್ತೆ. ಇದು ದೇವಸ್ಥಾನದ ಗೋಡೆಗೆ ಭದ್ರತೆಯನ್ನು ಒದಗಿಸೋದಕ್ಕೋಸ್ಕರ ಮಾಡಿರುವಂಥ ಅರ್ಧ ಕಂಬಗಳು. ಸೊ ಈ ಕಂಬದಲ್ಲಿ ನಮಗೆ ಒಂದು ನೃತ್ಯ ನೃತ್ಯವನ್ನು ಮಾಡ್ತಾ ಇರುವಂತಹ ಸ್ತ್ರೀ ಶಿಲ್ಪ ಇದೆ. ನಾವು ಬೇಲೂರು ಹಳೆಬೀಡುಗಳಲ್ಲಿ ಶಿಲಾಬಾಲಿಕೆಯರು ಅಂತ ನೋಡ್ತೀವಿ. ಸೊ ಈ ಒಂದು ಕಂಬದಲ್ಲಿ ಸುಮಾರು ಒಂದು ಅಡಿಯ ಒಂದು ನೃತ್ಯ ಮಾಡ್ತಾ ಇರುವಂತಹ ಒಂದು ಶಿಲ್ಪವನ್ನು ನಾವು ನೋಡ್ತೀವಿ. ಹಾಗೆ ಇಲ್ಲೂ ಕೂಡ ಗೋಡೆಗಳಲ್ಲಿ ನಮಗೆ ಅರ್ಧ ಕಂಬಗಳು ಇರೋದನ್ನು ಕಾಣ್ತೀವಿ. ಸರಿ, ಮಹಿಷಾಸುರ ಮರ್ದಿನಿ ದೇವಕೋಷ್ಠ ಇರುವ ಭಾಗದಲ್ಲಿ ಬಲಗಡೆಗೆ ನಾವು ಆಳ್ವಾರರ ಒಂದು ಶಿಲ್ಪವನ್ನು ಕೂಡ ನೋಡ್ತೀವಿ. ಅದರ ಪಕ್ಕದಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ಮತ್ತೊಂದು ಶಿಲ್ಪ ಕೂಡ ಇದೆ. ಸೊ ನಾವು ಈ ಮುಖ್ಯ ಗರ್ಭಗುಡಿಯ ಎರಡೂ ಕಡೆ ಇದ್ದಂತಹ ದೇವಕೋಷ್ಠಗಳಲ್ಲಿರುವಂತಹ ಗಣಪತಿ ಮತ್ತು ಮಹಿಷಾಸುರ ಮರ್ದಿಯನ ಮಹಿಷಾಸುರ ಮರ್ದಿಯನನ್ನು ನೋಡಿದ್ವಿ. ಇದು ಮುಖ್ಯ ಪ್ರವೇಶ ದ್ವಾರ, ಮುಖ್ಯ ಗರ್ಭಗುಡಿಯ ಪ್ರವೇಶ ದ್ವಾರ. ನೋಡಿ, ನಮ್ಮ ಈ ಹೊಯ್ಸಳ ದೇವಸ್ಥಾನಗಳ ವಿಶೇಷ ಏನಪ್ಪ ಅಂದರೆ, ಗರ್ಭಗುಡಿಯಲ್ಲಿ ಯಾವ ದೇವರಿರುತ್ತೆ ಆ ದೇವರನ್ನು ಇಲ್ಲಿನ ಲಲಾಟ, ಇದನ್ನು ಲಲಾಟ ಬಿಂಬ ಅಂತ ಕರಿತೀವಿ ನಾವು. ಈ ಲಲಾಟದಲ್ಲಿ ಅದರ ಸಣ್ಣ ಮಾದರಿಯನ್ನು ಕೆತ್ತನೆ ಮಾಡ್ತಿದ್ರು. ಅದು ಕೆಲವು ದೇವಸ್ಥಾನಗಳಲ್ಲಿ ಅದು ಬೇರೆ ಬೇರೆ ಥರ ಇರುತ್ತೆ. ಅದು ಈ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಏನು ದೇವರಿದೆ ಆ ದೇವರ ಸಣ್ಣ ರೂಪವನ್ನು ಈ ಒಂದು ಲಲಾಟದಲ್ಲಿ ಕೆತ್ತನೆ ಮಾಡಲಾಗಿದೆ. ನೋಡಿ, ಮುಖ್ಯವಾದ ಪ್ರವೇಶ ದ್ವಾರ ಇದು.
ಇಲ್ಲಿನ ಒಂದು ವಿಶೇಷ ಇನ್ನೊಂದು ಏನು ಅಂದರೆ, ಈ ಗರ್ಭಗುಡಿಯ ದ್ವಾರದ ಎರಡೂ ಕಡೆ ನಮಗೆ ವೈಷ್ಣವ ದ್ವಾರಪಾಲಕರ ಕೆತ್ತನೆಗಳಿರಬೇಕಾಗಿತ್ತು. ಆದರೆ ಅದು ಕೂಡ ನಮಗೆ ಇಲ್ಲಿ ಅಪೂರ್ಣವಾಗಿದೆ. ಹೊರಭಾಗದ ತರಹ ಆ ಕೆತ್ತನೆಗಳಾಗಿಲ್ಲ. ಆದರೆ ದ್ವಾರವನ್ನು ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಾ, ಇದು ಶಿಖರದ ಮಾದರಿಯ ಸಣ್ಣ ಸಣ್ಣ ಕೆತ್ತನೆಗಳು. ಮತ್ತು ಇದು ಬಾಗಿಲು ವಾಡ. ಸೊ ಬಾಗಿಲು ವಾಡ ಕೂಡ ನಮಗೆ ತುಂಬ ಸುಂದರವಾಗಿ ಇಲ್ಲಿ ಕೆತ್ತನೆ ಮಾಡಿರೋದು ಗೊತ್ತಾಗುತ್ತೆ. ನೋಡಿ, ಗರ್ಭಗುಡಿಯಲ್ಲಿ ನೀವು ನೋಡ್ತಾ ಇರೋದು ಶ್ರೀ ಲಕ್ಷ್ಮೀನಾರಾಯಣ. ಸ್ನೇಹಿತರೆ, ದೇವಸ್ಥಾನದ ಹೊರಭಾಗ ನವರಂಗ ಮತ್ತು ನವರಂಗದ ಚಾವಣಿಯಲ್ಲಿರುವಂತಹ ಭುವನೇಶ್ವರಗಳನ್ನು ನೋಡಿದ್ವಿ. ನೋಡಿ, ಇದು ದೇವಸ್ಥಾನದ ಮುಖ್ಯ ಗರ್ಭಗುಡಿಯ ಎರಡೂ ಕಡೆ ನಮಗೆ ದೇವಕೋಷ್ಠಗಳು ಅಂತ ಇರ್ತವೆ. ಈ ದೇವಕೋಷ್ಠ ಅಂದರೆ ದೇವಸ್ಥಾನದ ಮಾದರಿಯಲ್ಲೇ ಇರುವಂತಹ ಒಂದು ಸಣ್ಣದಾದ ದೇವಾಲಯದ ಮಾದರಿ. ಸೊ ಈ ದೇವಸ್ಥಾನದ ಎಲ್ಲ ಭಾಗಗಳು ನಮಗೆ ಈ ದೇವಸ್ಥಾನ ಈ ಒಂದು ಸಣ್ಣ ಗುಡಿಯಲ್ಲಿ ಹೊಯ್ಸಳ ಶಿಲ್ಪಿ ಕೆತ್ತಿರೋದನ್ನು ನಾವು ನೋಡ್ತೀವಿ. ಸೊ ಈ ಒಂದು ದೇವಸ್ಥಾನದಲ್ಲಿ ಎಡಗಡೆ ಇರುವಂತಹ ದೇವಕೋಷ್ಠದಲ್ಲಿ ನಮಗೆ ಗಣಪತಿ ಮೂರ್ತಿಯನ್ನು ನಾವು ನೋಡಬಹುದು. ಎಷ್ಟು ಸೂಕ್ಷ್ಮವಾದ ಕೆತ್ತನೆಗಳನ್ನು ಈ ಗಣಪತಿ ಮೂರ್ತಿ ಹೊಂದಿದೆ ಅಂತ ಹೇಳಿದ್ರೆ, ಬೇರೆ ತುಂಬ ಕೆಲವು ಕೆಲವು ಕೆಲವೇ ದೇವಸ್ಥಾನಗಳಲ್ಲಿ ಮಾತ್ರ ನಮಗೆ ಇಷ್ಟು ಸುಂದರವಾಗಿರುವಂತಹ ಗಣಪತಿ ಮೂರ್ತಿ ಕಾಣುತ್ತೆ. ಸೊ ಇಲ್ಲೂ ಕೂಡ ಇಂಥ ಒಂದು ಗಣಪತಿ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಪೀಠದಲ್ಲಿ ನಾವು ಗಣಪತಿಯ ವಾಹನ ಇಲಿಯನ್ನು ನೋಡಬಹುದು. ನೋಡಿ, ಗಣಪತಿಯ ಕಿರೀಟ, ಕೈಯಲ್ಲಿ ಇಟ್ಕೊಂಡಿರುವಂತಹ ಪಾಶ, ಅಂಕುಶ, ಮತ್ತು ಕೈಯಲ್ಲಿ ಮೋದಕ, ಮತ್ತು ದಂತ, ಮತ್ತು ಅಭಯಹಸ್ತ, ನೋಡಿ ಎಲ್ಲ ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಇದನ್ನು ನೋಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಹಾಗೆ ನಮ್ಮ ಹೊಯ್ಸಳ ಶಿಲ್ಪಿಗಳು ಯಾವ ರೀತಿ ಯಾವ ರೀತಿಯ ಶಿಲ್ಪ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಅದನ್ನೆಲ್ಲ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಾ ಬಲಭಾಗದಲ್ಲಿರುವಂತಹ ಒಂದು ದೇವಕೋಷ್ಠ ಇದು. ಸ್ನೇಹಿತರೆ, ಈ ದೇವಸ್ಥಾನದ ಮತ್ತೊಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿನ ದೇವಕೋಷ್ಠದಲ್ಲಿರುವಂತಹ ಮಹಿಷಾಸುರ ಮರ್ದಿನಿಯ ಒಂದು ಮೂರ್ತಿ ಎಷ್ಟು ಅದ್ಭುತವಾಗಿದೆ ಅಂದರೆ ಈ ಮೂರ್ತಿ ಅತ್ಯಂತ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂತಹ ಮಹಿಷಾಸುರ ಮರ್ದಿನಿ ಶಿಲ್ಪ ಇದು. ನೋಡಿ, ಮಹಿಷಾಸುರ ಮರ್ದಿನಿ ಅಂದರೆ ಮಹಿಷಾಸುರನನ್ನು ಸಂಹಾರ ಮಾಡ್ತಾ ಇರುವಂತಹ ಒಂದು ಸ್ತ್ರೀ ರೂಪ ಶಕ್ತಿ. ಸೊ ನಾವು ಇಲ್ಲಿ ಇರುವಂತಹ ಮಹಿಷಾಸುರ ಮರ್ದಿನಿಯ ಲಕ್ಷಣಗಳನ್ನು ನೋಡೋದಾದರೆ ನೋಡಿ, ನಿಂತಹ ಭಂಗಿಯಲ್ಲಿ ಮಹಿಷಾಸುರ ಅಂದರೆ ಮಹಿಷ ಯಾರು ಅಸುರನ ಒಂದು ರೂಪ ಎಮ್ಮೆ, ಆ ಮಹಿಷನ ಬೆನ್ನ ಮೇಲೆ ಕಾಲನ್ನು ಇಟ್ಟು ನಿಂತಿರುವಂತಹ ಒಂದು ಸ್ತ್ರೀ ರೂಪ. ಆಕೆಯ ಕೈಗಳಲ್ಲಿ ಚಕ್ರ, ಬಾಣ, ತ್ರಿಶೂಲ ಮತ್ತು ಇನ್ನೊಂದು ಕೈಯಲ್ಲಿ ಇನ್ನೊಂದು ತ್ರಿಶೂಲವನ್ನು ಅಥವಾ ಆಯುಧವನ್ನು ಇಲ್ಲಿ ನಿಂತು ಇಲ್ಲಿರುವಂತಹ ಒಬ್ಬ ರಾಕ್ಷಸನ ತಲೆಗೆ ಚುಚ್ಚಿರುವಂಥದ್ದು. ಮತ್ತು ಈ ಕಡೆ ಇರುವಂಥ ಕೈಗಳಲ್ಲಿ ಗಂಟೆ ಮತ್ತು ಬಿಲ್ಲು, ಗುರಾಣಿ ಮತ್ತು ಇನ್ನೊಂದು ಕೈಯಿಂದ ಆ ಮಹಿಷ ಮಹಿಷ ಮಹಿಷಾಸುರನನ್ನು ಅದುಮಿ ಹಿಡ್ಕೊಂಡಿರುವಂತಹ ಒಂದು ಶಿಲ್ಪ ಇದು. ಆ ಥರ ಅದುಮಿ ಹಿಡ್ಕೊಂಡು ತ್ರಿಶೂಲದಿಂದ ಆತನ ಎದೆಯನ್ನು ಬಗಿತಾ ಇರುವಂತಹ ಒಂದು ಶಿಲ್ಪ ಮಹಿಷಾಸುರ ಮರ್ದಿನಿಯ ಭವ್ಯವಾದ ಶಿಲ್ಪ ಇದು. ಈ ಶಿಲ್ಪದ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಮುಂಭಾಗದಲ್ಲಿ ಶ್ರೀಚಕ್ರವನ್ನು ಸ್ಥಾಪಿಸಲಾಗಿದೆ. ಈ ಶ್ರೀ ಶ್ರೀಚಕ್ರದಿಂದ ಇಲ್ಲಿ ಒಂದು ಶಕ್ತಿ ಬಿಡುಗಡೆ ಆಗುತ್ತೆ ಅಂತ ಒಂದು ನಂಬಿಕೆ. ಅಷ್ಟು ಶಕ್ತಿ ಇರುವಂತಹ ಸ್ತ್ರೀರೂಪವಾದಂತಹ ಮಹಿಷಾಸುರ ಮರ್ದಿನಿಯ ಒಂದು ಭವ್ಯವಾದ ಮೂರ್ತಿ ಇದು. ಸ್ನೇಹಿತರೆ ನೋಡಿ, ಮುಖ್ಯ ಗರ್ಭಗುಡಿಯಲ್ಲಿ ನಾವು ಶ್ರೀ ಲಕ್ಷ್ಮೀನಾರಾಯಣ ಮೂರ್ತಿಯನ್ನು ನೋಡಬಹುದು. ಸುಮಾರು ಎರಡು ಅಡಿ ಎತ್ತರದ ಗರುಡ ಪೀಠದ ಮೇಲೆ ಆಸೀನನಾಗಿರುವಂತಹ ಲಕ್ಷ್ಮೀನಾರಾಯಣ ಎಡತೊಡೆಯ ಮೇಲೆ ಲಕ್ಷ್ಮಿಯನ್ನು ಕುಳ್ಳಿರಿಸ್ಕೊಂಡಿರುವಂಥದ್ದು. ಸುಮಾರು ಆರು ಅಡಿ ಎತ್ತರ ಇರುವಂತಹ ಮೂರ್ತಿ ಇದು. ಹೊಯ್ಸಳರ ಅನೇಕ ದೇವಸ್ಥಾನಗಳಲ್ಲಿ ನಾವು ಲಕ್ಷ್ಮೀನಾರಾಯಣ ಮೂರ್ತಿಯನ್ನು ಕಾಣ್ತೀವಿ. ಆದರೆ ಇಲ್ಲಿ ಮೂರ್ತಿ ತುಂಬ ಭವ್ಯವಾಗಿದೆ. ಆ ಕೈಗಳಲ್ಲಿ ನಾವು ಶಂಖ, ಪದ್ಮ, ಗದೆ ಮತ್ತು ಚಕ್ರ ಇಟ್ಕೊಂಡಿರೋದನ್ನು ನೋಡ್ತೀವಿ. ಹಾಗೆ ಲಕ್ಷ್ಮಿ ಸಾಮಾನ್ಯವಾಗಿ ಕೈಯಲ್ಲಿ ಒಂದು ಪದ್ಮವನ್ನು ಇಟ್ಕೊಂಡು ಕುಳಿತು ಕುಳಿತುಕೊಂಡಿರುವಂಥ ಒಂದು ರಚನೆ ಇರುತ್ತೆ. ಸೊ ಆ ರೀತಿಯ ಒಂದು ರಚನೆ ಇಲ್ಲೂ ಕೂಡ ಇದೆ. ಹಾಗೆ ಲಕ್ಷ್ಮೀನಾರಾಯಣ ಮೂರ್ತಿಯ ಪ್ರಭಾವಳಿ ಅಂತ ಏನಿರುತ್ತೆ, ಆ ಪ್ರಭಾವಳಿ ಅದು ಕಲ್ಲಿನದು, ಅದರಲ್ಲಿ ವಿಷ್ಣುವಿನ ದಶಾವತಾರಗಳನ್ನು ಕೆತ್ತನೆ ಮಾಡಲಾಗಿರುತ್ತೆ. ಅಂದರೆ ನಾವು ಸಾಮಾನ್ಯವಾಗಿ ಹೊಯ್ಸಳ ದೇವಸ್ಥಾನಗಳಲ್ಲಿ ಇರುವಂತಹ ಚೆನ್ನಕೇಶವ, ಉಗ ಯೋಗ ನರಸಿಂಹ, ಮಾಧವ, ಜನಾರ್ದನ, ಕೇಶವ, ನಾರಾಯಣ ಈ ರೀತಿಯಾಗಿ ಇರುವಂಥ ಶಿಲ್ಪಗಳಲ್ಲಿ ನಾವು ಸುತ್ತಲಿನ ಮಕರ ತೋರಣದಲ್ಲಿ ದಶಾವತಾರದ ಕೆತ್ತನೆಗಳನ್ನು ನೋಡ್ತೀವಿ. ಸೊ ಈಗ ನೀವು ನೋಡಿದ್ದು ಹೊನ್ನವಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿರುವಂತಹ ಮೂರ್ತಿ. ಸ್ನೇಹಿತರೆ, ನೋಡಿದ್ರಲ್ಲ ಹೊನ್ನವಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯವನ್ನು. ನೋಡಿ, ಈ ದೇವಾಲಯ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ನಮಗೆ ಹೊಯ್ಸಳರ ಶಾಸನಗಳು ಇಲ್ಲಿ ಲಭ್ಯವಿಲ್ಲದೆ ಇದ್ದರೂ ಕೂಡ ಇಲ್ಲಿ ಸಾವಿರದ ಐನೂರ ನಲವತ್ತೆಂಟರ ವಿಜಯನಗರ ಕಾಲದ ಎರಡು ಶಾಸನಗಳು ದಾಖಲಾಗಿದ್ದಾವೆ. ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತೆಂಟರಲ್ಲಿ ಸದಾಶಿವ ದೇವ ಮಹಾರಾಯರು, ಅಂದರೆ ವಿಷ್ಣುವ ವಿಜಯನಗರ ಅರಸರವರು, ಹಂಪಿಯಿಂದ ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ವಿಜಯನಗರದ ಅರಸರು ಸದಾಶಿವ ದೇವ ಮಹಾರಾಯರು, ಅವರು ಅಲ್ಲಿಂದ ಆಳ್ವಿಕೆಯನ್ನು ಮಾಡಬೇಕಾದ್ರೆ ಅವರ ಮಹಾಮಂಡಲೇಶ್ವರರು ಅಂದರೆ ಸಾಮಂತರಾಗಿ ಇಲ್ಲಿ ರಾಮರಾಜಯ್ಯನವರು ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ಅವರು ಹೊಯ್ಸಳ ಸೀಮೆ ಅಂದರೆ ಅಷ್ಟೊತ್ತಿಗೆ ಹೊಯ್ಸಳ ಸಾಮ್ರಾಜ್ಯ ಮುಗ್ದೋಗಿದ್ರು ಕೂಡ ಈ ಭಾಗವನ್ನೆಲ್ಲ ಹೊಯ್ಸಳ ಸೀಮೆ ಅಂತ ಕರೀತಾ ಇದ್ರು. ಆ ಹೊಯ್ಸಳ ಸೀಮೆಯಲ್ಲಿದ್ದಂತಹ ಹೊನ್ನವಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ದೇವರ ಕೃಪೆ ತಮಗೆ ಸಿಗಲಿ ಎಂದು ಅವರು ತಮ್ಮ ವ್ಯಾಪ್ತಿಯಲ್ಲಿ ಇರುವಂತಹ ಮದುವೆ ಸುಂಕ ಮದುವೆ ಸುಂಕವನ್ನು ವಿನಾಯಿತಿಗೊಳಿಸಿದಾಗಿ ಒಂದು ಶಾಸನ ತಿಳಿಸುತ್ತೆ. ನೋಡಿ, ಆಗಿನ ಕಾಲದಲ್ಲಿ ಮದುವೆಗೂ ಸುಂಕ ಹಾಕ್ತಾಯಿದ್ರು. ಯಾರಾದರೂ ಮದುವೆ ಮಾಡಬೇಕು ಅಂದರೆ ಸರ್ಕಾರಕ್ಕೆ, ಆಡಳಿತಕ್ಕೆ ಇಷ್ಟು ಸುಂಕ ಅಂತ ಕೊಟ್ಟು ಮದುವೆಯನ್ನು ಮಾಡಬೇಕಾಗಿತ್ತು. ಈಗೇನಾದರೂ ಈಗ ನಡೆಯುವಂಥ ಮದುವೆಗಳಿಗೆ ಸುಂಕ ಹಾಕಿದ್ರೆ ಸರ್ಕಾರಕ್ಕೆ ಒಳ್ಳೆ ಇನ್ಕಮ್ ಬರುತ್ತೆ. ಆದರೆ ಈಗ ಮದುವೆ ಸುಂಕ ಇಲ್ಲ. ಆದರೆ ಇಲ್ಲಿರುವಂಥ ಇನ್ನೊಂದು ಶಾಸನ ಕೂಡ ವಿಜಯನಗರ ಕಾಲಕ್ಕೆ ಸೇರುವಂಥದ್ದು.
ಅದರಲ್ಲಿ ಹೊನ್ನವಳ್ಳಿಯಲ್ಲಿದ್ದಂತಹ ಹಲವು ಕಸುಬುಗಳ ಬಗ್ಗೆ ಮಾಹಿತಿ ಇದೆ. ಅಂದರೆ ಇಲ್ಲಿ ನೇಕಾರರು ಅಂದರೆ ದೇವಾಂಗದವರು, ಅಗಸರು, ಕುಂಬಾರರು, ಕ್ಷೌರಿಕರು ಮತ್ತು ವಿಧವೆಯರಿಗೆ ಅವ್ರಿಗೆ ಸಂಬಂಧಪಟ್ಟಂತಹ ಹಣಕಾಸಿಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೋ ಒಂದು ನಿಯಮಗಳನ್ನು ರೂಪಿಸುವ ಬಗ್ಗೆ ಒಂದು ಶಾಸನದಲ್ಲಿ ತಿಳಿಯುತ್ತೆ. ಆದರೆ ನಮಗೆ ಪೂರ್ಣ ಮಾಹಿತಿ ಏನು ಅಂತ ನಮಗೆ ಶಾಸನದಿಂದ ತಿಳಿಯುತ್ತೆ. ಸ್ನೇಹಿತರೆ, ದೇವಸ್ಥಾನದ ದರ್ಶನವನ್ನು ಮಾಡಿದ್ವಿ. ಇದೇ ಗ್ರಾಮಸ್ಥರಾದಂತಹ ನಮ್ಮ ಸ್ನೇಹಿತರು ಆದಂತಹ ಶ್ರೀ ಶಂಕರನಾರಾಯಣ ಸರ್ ಇದ್ದಾರೆ ನಮ್ಮ ಜೊತೆ. ಸೊ ಅವರನ್ನು ಮಾತಾಡ್ಸೋಣ ಈ ದೇವಸ್ಥಾನದ ಬಗ್ಗೆ. ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ನಿಮ್ಮನ್ನು ಭೇಟಿ ಮಾಡಿ ತುಂಬ ಖುಷಿ ಆಯಿತು ನನಗೆ.
ಸಂತೋಷ.
ಚಕ್ರಪಾಣಿ ಅವರಿಂದ ನೀವು ನನಗೆ ಪರಿಚಯ ಆದ್ರಿ. ಸರ್, ನೀವು ಹಾಂ ಗೋಪಾಲ್ ಗೋಪಾಲ್ ಅವ್ರ ಕಡೆಯಿಂದ, T S T S Gopal ಅವ್ರ ಕಡೆಯಿಂದ.
ಗೋಪಾ ಗೋಪಾಲ್ ಕಡೆಯಿಂದ, ಟಿ ಎಸ್. ಹ್ಞೂ
ಸರ್, ನನಗಂತೂ ತುಂಬ ಖುಷಿ ಆಯಿತು ಹೊನ್ನವಳ್ಳಿಯ ಲಕ್ಷ್ಮೀನಾರಾಯಣ ದೇವಸ್ಥಾನವನ್ನು ನೋಡಿ. ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ನಾವು ಒಂದು ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸೊ ಈ ದೇವಸ್ಥಾನದ ಬಗ್ಗೆ ಈ ಗ್ರಾಮಸ್ಥರಾಗಿ ತಮ್ಮ ಅಭಿಪ್ರಾಯ ಏನು ಸರ್?
ನಮಸ್ಕಾರ, ನಾನು ಶಂಕರನಾರಾಯಣ. ನಮ್ಮ ಹೊನ್ನವಳ್ಳಿ ತುಂಬ ಹಿಂದೆ ಮಾಗಣಿಯಾಗಿತ್ತು. ಮಾಗಣಿ ಅಂತಂದರೆ ಈಗಿನ ತಾಲೂಕಿಗೆ ಸಮ. ಇದು ತುಂಬ ಚೆನ್ನಾಗಿ ರಾಜಬೀದಿಗಳು ಬಹಳ ಚೆನ್ನಾಗಿದೆ. ಊರಿನ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಊರಿನ ಹೊರಭಾಗದಲ್ಲಿ ಗ್ರಾಮದೇವತೆ ದೇವಸ್ಥಾನ, ಒಳಭಾಗದಲ್ಲಿ ಉತ್ಸವ ಮೂರ್ತಿಗಳು ಸಹ ಇವೆ. ಇಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತ ದೇವಸ್ಥಾನಗಳು ಹೊನ್ನವಳ್ಳಿಲಿದೆ. ಈ ಹೊನ್ನವಳ್ಳಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಆ ಕಾಲದಲ್ಲಿ ಒಂದು ಶುಕ್ರ ನೀತಿಯ ಪ್ರಕಾರವಾಗಿ ಈ ದೇವಸ್ಥಾನ ಊರನ್ನು ಕಟ್ಟಿದ್ದಾರೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಊರಿನ ಸುತ್ತ ರಾಜಬೀದಿಗಳು, ಹಾಗೂ ಒಂದೊಂದು ಮಧ್ಯದಲ್ಲಿ ದೇವಸ್ಥಾನ, ಬಲಭಾಗದಲ್ಲಿ ಅಗ್ರಹಾರ, ಎಡಭಾಗ ಹಿಂಭಾಗದಲ್ಲಿ ಕ್ಷತ್ರಿಯರು, ಹೀಗೆ ಹಲವಾರು ಜನ, ಸುಮಾರು ಹದಿನೆಂಟು ಕೋಮುಗಳು ಈ ಊರಿನಲ್ಲಿ ವಾಸ ಇದ್ದು ತುಂಬ ಚೆನ್ನಾಗಿ ಅನ್ಯೋನ್ಯತೆಯಿಂದ ಬಾಳ್ತಾ ಇದ್ರು. ಇತ್ತೀಚಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಎಲ್ಲೆಲ್ಲೂ ಎಲ್ಲ ಕಡೆ ಆದಂತೆ ಇಲ್ಲೂ ಬದಲಾವಣೆಗಳಾಗಿದೆ. ಈ ದೇವಸ್ಥಾನದಲ್ಲಿ ವೈಶಾಖ ಮಾಸದಲ್ಲಿ ಒಂಬತ್ತು ದಿವಸಗಳ ಕಾಲ ವೈಖಾನಸ ಆಗಮ ರೀತ್ಯ ವಿಶೇಷವಾದ ರಥೋತ್ಸವ, ಬ್ರಹ್ಮರಥೋತ್ಸವ ಎಲ್ಲ ನಡೆಯುತ್ತೆ. ಬೇಕಾದಷ್ಟು ವಾಹನಗಳು ಇದೆ, ವಾಹನಗಳ ಉತ್ಸವ ಇದೆ. ಕೊನೆಗೆ ತೆಪ್ಪೋತ್ಸವ ಸಹ ತುಂಬ ವಿಜೃಂಭಣೆಯಿಂದ ನಡೀತಿತ್ತು. ಕಸ್ರಾರ್ ಬಾವಿ ಅಂತಿದೆ, ಈಗ ಅದೆಲ್ಲ ಹಾಳಾಗಿದೆ. ಈಗ ಸದ್ಯಕ್ಕೆ ನೀರಿಲ್ಲದೇ ಇದ್ದರಿಂದ ದೇವಸ್ಥಾನದಲ್ಲೇ ಹೇಗೋ ಒಂದು ರೀತಿಯಲ್ಲಿ ಅದನ್ನು ಸಾಗಿಸ್ತಾ ಇದ್ದಾರೆ. ಈ ವಿಶೇ ಉತ್ಸವಗಳ ವಿಶೇಷ ಬಗ್ಗೆ ನಮ್ಮ ವರದರಾಜ ಅಯ್ಯಂಗಾರರು ತಿಳಿಸ್ಕೊಡ್ತಾರೆ.
ಸ್ನೇಹಿತರೆ, ನಮ್ಮ ಸ್ನೇಹಿತರಾದಂತಹ ಶಂಕರನಾರಾಯಣ ಸರ್ ಅವರು ತುಂಬ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟರು.
ಅರ್ಚಕರು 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 ಅಂತ ಹೇಳ್ಬಿಡಿ.
ಈ ದೇವಸ್ಥಾನದ ಅರ್ಚಕರಾಗಿರುವಂತಹ ವರದರಾಜ ಅಯ್ಯಂಗಾರರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಈ ದೇವಸ್ಥಾನದ ಇತಿಹಾಸ ಮತ್ತು ಉತ್ಸವಗಳ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬೇಕಾಗಿ ಕೇಳ್ಕೊಳ್ತೀನಿ.
ಆಗಲಿ. ಇದು ತುಂಬ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಇದು ವೈಖಾನಸ ಆಗಮದಲ್ಲಿ ಪುರಾತನದಿಂದಲೂ ನಡ್ಕೊಂಬಂದಿರತಕ್ಕಂಥ ಒಂದು <clears throat> ದೊಡ್ಡ ತಿರುಪತಿ ಆಂಧ್ರದಲ್ಲಿ ಶ್ರೀನಿವಾಸನಿಗೆ ಯಾವ ಥರ ಆಗಮಾದಿಗಳು ಅಥವಾ ಉತ್ಸವಾದಿಗಳು, ಹೋಮ ಹೋಮಗಳು ಯಾವ ನಡೀತದೆ ಆ ಒಂದು ರೀತಿಯೊಳಗೆ ನಡ್ಕೊಂಬಂದಿರತಕ್ಕಂಥ ಇದು ವೈಖಾನಸಾಗಮ ಅಂತಕ್ಕಂಥ ದೇವಸ್ಥಾನ.
ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಶ್ರೀ ಸ್ವಾಮಿಯವರು ಭೂಮಿ ಮಟ್ಟದಿಂದ ಹದಿನೈದು ಅಡಿ ಮೇಲ್ಪಟ್ಟು ಅವರು ಪೀಠದಲ್ಲಿ ಆಸೀನರಾಗಿದ್ದಾರೆ. ಸಾಲಿಗ್ರಾಮ ಶಿಲೆ ಅಂತ ಹೇಳ್ತೀವಿ. ಆ ಸ್ವಾಮಿ ಶಂಕುಚಕ್ರ ಗದಾ ಪದ್ಮ ಸಮೇತವಾಗಿ ಅಮ್ಮನವರನ್ನ ಆ ತಮ್ಮ ಎಡಗೈನಿಂದ ಅಮ್ಮನವ್ರನ್ನ ಬಳಸ್ಕೊಂಡಿದ್ದಾರೆ. ಅಮ್ಮನವರು ಬಲಗೈ ಸ್ವಾಮಿಯವರ ಹಿಂದಕ್ಕೆ ಹೋಗಿ ಬಳಕೆ ಆಗಿದೆ. ಅಮ್ಮನವರು ಒಂದು ಕಲಸದ ಮೇಲೆ ಅವರು ಪಾದವನ್ನು ಇಟ್ಟಿದ್ದಾರೆ. ಅಂದರೆ ಅದನ್ನ ಕಲಸ ಪದ್ಮ ಅಂತ ಹೇಳ್ತಾರೆ. ಆ ತುಂಬ ಸಾಲಿಗ್ರಾಮ ಶಿಲೆ ಆದರೆ ತುಂಬ ಕಲ್ಲು ಮೀಚತಕ್ಕಂಥ ಒಂದು ಕಲ್ಲು ಅಂತ ಹೇಳ್ಬೋದು. ಭಕ್ತಾದಿಗಳು ಬಂದು ಅವರವರ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಅವರ ಕೋರಿಕೆಯನ್ನು ಈಡೇರಿಸ್ಕೊತಕ್ಕಂಥ ಒಂದು ವಾಡಿಕೆ ಇದೆ. ಇಲ್ಲಿ ರಥೋತ್ಸವಾದಿಗಳು ಹದಿನೈದು ದಿವಸ ನಡೀತಾ ಇದೆ. ಮತ್ತು ನವರಾತ್ರಿ ಕೂಡ ನಡೆಯುತ್ತೆ. ಪ್ರತಿಯೊಂದು ಹಬ್ಬ ಹರಿಗಳಲ್ಲಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ವಿಜೃಂಭಣೆಯಿಂದ ರಥೋತ್ಸವಾದಿಗಳು ನಡೆಯುತ್ತೆ. ಪ್ರಸಾದ್ ಭಕ್ತಾದಿಗಳಿಗೆ ಪ್ರಸಾದ ವಿಧಿಗಳು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಭಕ್ತಾದಿಗಳಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ಒಂದ್ಸರಿ ಬಂದು ಸ್ವಾಮಿಯವರ ದರ್ಶನ ಮಾಡಿಕೊಂಡು ತೀರ್ಥಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ವಿ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ನೋಡಿ, ತುಂಬ ಜನಕ್ಕೆ ಹೊನ್ನವಳ್ಳಿನಲ್ಲಿ ಈ ಥರದ್ದೊಂದು ದೇವಸ್ಥಾನ ಇದೆ ಅಂತಲೇ ತುಂಬ ಜನಕ್ಕೆ ಗೊತ್ತಿಲ್ಲ. ಈ ವಿಡಿಯೋ ಮುಖಾಂತರನಾದರೂ ಜನ ಇಲ್ಲಿಗೆ ಬಂದು ದೇವರ ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೂಡ ಕೇಳ್ಕೊತೀನಿ.
ಹಾಗೆ ಸಂತೋಷ, ಧನ್ಯವಾದಗಳು.
ಧನ್ಯವಾದಗಳು. ಫ್ರೆಂಡ್ಸ್, ನೋಡಿದ್ರಲ್ಲ ತಿಪಟೂರು ತಾಲೂಕಿನ ಹೊನ್ನವಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ. ಈ ಊರಲ್ಲಿ ಇದೊಂದೇ ದೇವಸ್ಥಾನ ಅಲ್ಲದೆ ಇನ್ನೂ ಹಲವಾರು ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ತುಂಬ ಪ್ರಾಚೀನ ದೇವಸ್ಥಾನ ಅಂದರೆ ಕೈಲಾಸೇಶ್ವರ ದೇವಸ್ಥಾನ. ಅದರಲ್ಲದೆ ನಮಗೆ ಬೈರೇದೇವರ ಗುಡಿ ಅಂತ ಒಂದಿದೆ. ಅದ್ರ ಮುಂದೆ ಕೂಡ ಹಲವಾರು ವೀರಗಲ್ಲುಗಳಿದ್ದಾವೆ. ಮತ್ತು ಕೈಲಾಸೇಶ್ವರ ದೇವಸ್ಥಾನ ಹತ್ರ ಎರಡನೇ ಬಲ್ಲಾಳನ ಕಾಲಕ್ಕೆ ಸೇರಿರುವಂತಹ ಒಂದು ಬೃಹತ್ ಶಾಸನ ಕೂಡ ಇದೆ. ಈ ರೀತಿಯಾಗಿ ಹಲವಾರು ವೀರಗಲ್ಲುಗಳು, ಶಾಸನಗಳು ಮತ್ತು ದೇವಾಲಯಗಳನ್ನು ಒಳಗೊಂಡಂತಹ ಒಂದು ಊರು ಹೊನ್ನವಳ್ಳಿ. ನೀವು ಮರೀದೆ ಒಂದಿನ ಈ ಊರಿಗೆ ಭೇಟಿ ಕೊಡಿ. ಒಂದಿನ ಪೂರ್ತಿ ನೀವು ಇಲ್ಲಿದ್ದು ಇಲ್ಲಿನ ದೇವಸ್ಥಾನಗಳನ್ನು ಕಣ್ತುಂಬಿಸ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು Just Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.